So early morning five ಆಗೈತಿ. ಎಷ್ಟು ಬಿಸಿಲು ಐತಿ ಅಂದ್ರೆ ಫುಲ್ ಬೆಳಕೈತಿ. ಮಾರ್ನಿಂಗ್ ಫೈವ್ ಓ ಕ್ಲಾಕ್ ನೋಡ್ರಿ ಹೆಂಗೈತಿ. ಈಗ ಬಿಸಿಲು ಭಾಳ ಐತಿ ಇಲ್ಲಿ. ಈಗ ಈಗ ಸ್ಟಾರ್ಟ್ ಆಗೈತಿ, ಭಾಳ ಕೆಟ್ಟ ಆಗೈತಿ ಬಿಸಿಲು. ಸೊ ದುಬೈದಾಗ ಸ್ಯಾಲ್ರಿ ಎಷ್ಟೈತಿ, ಮಿನಿಮಮ್ ಸ್ಯಾಲ್ರಿ ಎಷ್ಟು, ಇದು ಬಹಳ ಜನರದ್ದು ಒಂದು ಏನಂದ್ರ ಕ್ವಶನ್, ಎಷ್ಟರ ಇರ್ತೈತ್ರಿ ಮಿನಿಮಮ್ ಸ್ಯಾಲ್ರಿ ಅಂತ ಹೇಳಿ. ಇವತ್ತಿನ ವಿಡಿಯೋದಾಗ ಅದೇ ಎಕ್ಸ್ಪ್ಲೇನ್ ಮಾಡ್ತೀನಿ, ಬರ್ರಿ ಇಲ್ಲಿ ಕುಂತ್ ಮಾತಾಡೋಣಂತ. ಈ ವಿಡಿಯೋದಾಗ ನಾನು ಕಂಪ್ಲೀಟ್ ಆಗಿ ಆವರೇಜ್ ಆಗಿ ಫ್ರಮ್ ಟಾಪ್ ಇಂಜಿನಿಯರಿಂಗ್ ಡಾಕ್ಟರ್ಸ್ ಗಳಿಂದ ಕ್ಲೀನರ್, ವೇಟರ್ ಈ ತರದವ್ರದ್ದು ಸ್ಯಾಲ್ರಿ ಎಷ್ಟು ಇರ್ತೈತಿ ಅನ್ನೋದನ್ನ ಹೇಳ್ತೀನಿ. ಆಮೇಲೆ ಇದರಲ್ಲಿ ಹೇಳೋ ನಂಬರ್ಸ್, ಸ್ಯಾಲ್ರಿ ನಂಬರ್ಸ್ ಸುಮ್ಮನೆ ಒಂದು ಹೇಳ್ಬಿಡೋಣ ಅಂತ ಹೇಳಕತ್ತಿಲ್ಲ. ಇಷ್ಟು ದಿನ ನಾನು ವೇಟ್ ಮಾಡಿ ನಮ್ಗೆ ಗೊತ್ತಿರೋರ ಹತ್ರ ಎಲ್ಲರ ಜೊತೆ ಮಾತಾಡಿ ತಿಳ್ಕೊಂಡು ಅವರೇಜ್ ಆಗಿ ಎಷ್ಟು ಇರ್ಬೋದು ಅನ್ನೋದನ್ನ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಹೇಳಕತ್ತೀನಿ. ಇದರಲ್ಲಿ ಹೇಳೋ ಸ್ಯಾಲ್ರಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಪರ್ಟಿಕ್ಯುಲರ್ ಫೀಲ್ಡ್ ಅವರು ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಸ್ಟಡಿ ಮಾಡಿ ತಿಳ್ಕೊಂಡು ಆಮ್ಯಾಗ ಡಿಸಿಷನ್ ತಗೋರಿ, ನೀವೇನಾದ್ರು ಡಿಸಿಷನ್ ತೊಗೊಳಕತ್ತೀರಿ ಅಂದ್ರೆ. ಸೊ ನೋಡ್ರಿ, engineers, doctors, teacher, accountants, accounts and finance ಅಲ್ಲಿ ಕೆಲಸ ಮಾಡೋರು, ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್ಸ್, ಈ ತರ ಮೇನ್ ಮೇನ್ ಕ್ಯಾಟಗರೀಸ್ ಅದಾವು. ಇದ್ರೊಳಗೆ ಮತ್ತೆ ಸಬ್ ಕ್ಯಾಟಗರೀಸ್ ಬರ್ತಾವ. ಇನ್ ಡೀಪ್ ಆಗಿ ನೀವು ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಅಂದ್ರ ಇಂಜಿನಿಯರಿಂಗ್ ಅಂದ್ರ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಬರ್ತೈತಿ, ನಿಮ್ಗೆ ಗೊತ್ತೈತಿ. ಅಗೇನ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಲ್ಲಿ ಎಷ್ಟೊಂದು ಟೈಪ್ಸ್ ಐತಿ, ಡೆವಲಪರ್ ಐತಿ, ಟೆಸ್ಟಿಂಗ್ ಐತಿ, ಡಿಸೈನಿಂಗ್ ಐತಿ, ಕ್ವಾಲಿಟಿ ಟೆಸ್ಟಿಂಗ್ ಅಂತ ಬರ್ತೈತಿ. ಸೊ ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲಿ ಹೋದ್ರ ಇನ್ ಡೆಪ್ತ್ ಆಗಿ ಅದ್ರೊಳಗ ಇಷ್ಟು ಅಂತ ಹೇಳಾಕತ್ತಿಲ್ಲ, ಓವರ್ ವ್ಯೂ ಹೇಳಾಕತ್ತೀನಿ. On an average five thousand dirham, one lakh twenty thousand ಇಂದ್ರ ಟೂ ಲ್ಯಾಕ್ ತನಕ ಇರ್ತೈತಿ. ಇದು ಆವರೇಜ್ ಅಂಡ್ ಮಿನಿಮಮ್ ಸ್ಯಾಲ್ರಿ ಈ ಕ್ಯಾಟಗರಿ ಅವ್ರಿಗೆ. ಕೆಲವ್ರು ಅನ್ಬೋದು ಇಷ್ಟು ನನಗೆ ಇಂಡಿಯಾದಾಗ ಸಿಗ್ತೈತಿ ಅಂತ ಹೇಳಿ. ಇದು ನಾನು ಮಿನಿಮಮ್ ಹೇಳಾಕತ್ತೀನಿ, ಮಿನಿಮಮ್ ಆವರೇಜ್ ಸ್ಯಾಲ್ರಿ. ಜಾಸ್ತಿ ತಗೊಂಡ್ರೆ ನೀವು ಫೈವ್ ಲ್ಯಾಕ್ ತನಕ ಹೋಗ್ತೈತಿ, two lakh to five lakh. ಆಮೇಲೆ ಫೆಸಿಲಿಟೀಸ್ ಬೇರೆ ಇರ್ತಾವ, ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ಇಷ್ಟು ಮಿನಿಮಮ್ ಸ್ಯಾಲ್ರಿ ಆಯ್ತು. ಅದೇ ನೀವು ಡಿಗ್ರಿ ಮಾಡಿದ್ರಿ ವಿತ್ ಎಕ್ಸ್ಪೀರಿಯನ್ಸ್ ಇದ್ರಿ ಒನ್ ಆರ್ ಟೂ ಇಯರ್ ಇಂದ ಅಂದ್ರೂ ಇದೇ ಸ್ಯಾಲ್ರಿ ಇರ್ತೈತಿ. ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿ ಮಾಡಿರ್ತೀರಿ, B C A, B B A, M B A, B com, B A ಮಾಡಿರ್ತೀರಿ. ನಿಮ್ಗೆ one or two year particular field ಅಲ್ಲಿ ಎಕ್ಸ್ಪೀರಿಯನ್ಸ್ ಇರ್ತೈತಿ. Sales, cashier, store keeper, tourism industrial ಕೆಲಸ ಮಾಡೋರು, ಕಂಪ್ಯೂಟರ್ ಆಪರೇಟರ್ಸ್, ಅಕೌಂಟೆಂಟ್ಸ್, ಈ ತರ ಕ್ಯಾಟಗರಿಗಳು ಇರ್ತಾವಲ್ಲ, ಇವ್ರಿಗೆಲ್ಲ ಒನ್ ಲ್ಯಾಕ್ ಇಂದ ಟೂ ಲ್ಯಾಕ್ ಸ್ಯಾಲ್ರಿ ಇರ್ತೈತಿ. ಸೊ ನೀವು ಇಂಜಿನಿಯರಿಂಗ್ ಮಾಡ್ಲಿ ಡಿಗ್ರಿ ಮಾಡ್ಲಿ ಒಂದೇ ಸ್ಯಾಲ್ರಿನ ಅಂತ ಕೆಲವರಿಗೆ ಡೌಟ್ ಇರ್ತೈತಲ್ಲ, ಈಗ ಗೊತ್ತಾಯ್ತಲ್ಲ ಇಂಜಿನಿಯರಿಂಗ್ ಅಥವಾ ಡಿಗ್ರಿಗೆ ಇರೋ ಡಿಫ್ರೆನ್ಸ್. ಡಿಗ್ರಿ ಮಾಡಿದವ್ರಿಗೆಲ್ಲ one one year two two year experience ಇದ್ರ ಒನ್ ಲ್ಯಾಕ್ ಇಂದ two lakh salary. Engineering freshers ಇರ್ತಾರ ಅಥವಾ ಮೆಡಿಕಲ್ ಫೀಲ್ಡ್ ಅಲ್ಲಿ ಫ್ರೆಶರ್ಸ್ ಇರ್ತಾರ ಅಂದ್ರೆ ಅವ್ರಿಗೂ one lakh two lakh salary. ಆಮೇಲೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಆದಂಗೆ ಇಲ್ಲಿ ಜಾಸ್ತಿ ಆಗ್ತಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆದಂಗೆ ಅಲ್ಲಿ ಜಾಸ್ತಿ ಆಗ್ತೈತಿ.
ಸೊ ಸ್ವಲ್ಪ ಡಿಫರೆನ್ಸ್ ಐತಿ. ಇನ್ನು ನಾವು ಡಿಗ್ರಿನೂ ಮಾಡಿಲ್ಲ, ಇಂಜಿನಿಯರಿಂಗ್ ಮಾಡಿಲ್ಲ, S L C, P U C ಈ ತರ ಓದಿವಿ ಅಂದ್ರ ಇವರು ಸ್ಕಿಲ್ ಕ್ಯಾಟಗರಿ ಒಳಗ್ ಬರ್ತಾರ, ಸ್ಕಿಲ್ಡ್ ಲೇಬರ್ಸ್ ಕ್ಯಾಟಗರಿ ಒಳಗ್ ಬರ್ತಾರ. ಈ ಸ್ಕಿಲ್ಡ್ ಲೇಬರ್ಸ್ ಕ್ಯಾಟಗರಿ ಒಳಗು ಈ ತರಾನೇ one lakh two lakh salary ಇರುವಂತ ಬಹಳಷ್ಟು ಕ್ಯಾಟಗರಿಗಳು ಅದಾವ. ಆಮೇಲೆ ಇನ್ನು ಅಂಡರ್ ಪೇಡ್, ಇನ್ನು ಕಡಿಮೆ ಸ್ಯಾಲ್ರಿ ಇರುವಂತ ಕ್ಯಾಟಗರಿಗಳು ಅದಾವ. ಸ್ಕಿಲ್ಡ್ ಜಾಬ್ಸ್ ಅಂತ ಅದಾವ, skilled labours like I T I ಮಾಡಿರ್ತೀರಿ, ಡಿಪ್ಲೊಮಾ ಮಾಡಿರ್ತೀರಿ, ಇಂಥವ್ರಿಗೂ ಬಹಳಷ್ಟು ಫೀಲ್ಡ್ ಅದ. ಅವ್ರದೇ ಆದ ಪರ್ಟಿಕ್ಯುಲರ್ ಫೀಲ್ಡ್ಸ್ ಅಲ್ಲಿ ಅವ್ರದೇ ಆದ ಒಂದು ಸ್ಯಾಲ್ರಿ ಐತಿ. ಫಾರ್ ಎಕ್ಸಾಂಪಲ್ ಟೆಕ್ನಿಷಿಯನ್ಸ್ ಇರ್ತೀರಿ I T I field ಅಲ್ಲಿ, ಎ ಸಿ ಟೆಕ್ನಿಷಿಯನ್ಸ್ ಅಥವಾ ಮಷಿನ್ ಟೆಕ್ನಿಷಿಯನ್ಸ್, ಆಮೇಲೆ ಡಿಪ್ಲೊಮಾ ಮಾಡಿರ್ತೀರಿ ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲಿ, ಅಂತವ್ರಿಗೆ ಅವ್ರಿಗೂ ಕೆಲವು ಪ್ರಾಮುಖ್ಯತೆಗಳನ್ನ ಇಲ್ಲಿ ಕೊಡ್ತಾರ. ಕೆಲವು ಪರ್ಟಿಕ್ಯುಲರ್ ಫೀಲ್ಡ್ ಅಲ್ಲಿ ಜಾಬ್ಸ್ ಇದಾವ. ಬಟ್ ಇವ್ರದ್ದು ಸ್ಯಾಲ್ರಿನು ಆವರೇಜ್ ನೀವು ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ರ, ನಾನು ವಿದೌಟ್ ಏಜೆಂಟ್ ಬಗ್ಗೆ ಮಾತಾಡ್ತೀನಿ, ನೀವು ಏಜೆಂಟ್ ಬಂದ್ರ ಅದು ಏಜೆಂಟ್ ಥ್ರೂ ಬಂದ್ರ ಅದ್ರದ್ದೊಂದು ದೊಡ್ಡ ಟ್ರ್ಯಾಪೇ ಐತಿ. ನಾನು ಅದ್ರದ್ದು ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ, ನೋಡಿದ್ದಿಲ್ಲ ಅಂದ್ರೆ ಹೋಗಿ ನೋಡ್ರಿ. ನೀವು ಸ್ವಂತ ಬರ್ತಿದ್ರಿ ಅಂದ್ರ ಇಲ್ಲಿ ನಿಮಗ ಆಲ್ಮೋಸ್ಟ್ ಒನ್ ಲ್ಯಾಕ್ ಇಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ತನಕ ಸ್ಯಾಲ್ರಿ ಇರ್ತೈತಿ, even in diploma also. But ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರ್ಬೇಕು, like two year three year experience ಇತ್ತಂದ್ರ ಈ ಸ್ಯಾಲ್ರಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಒನ್ ಲ್ಯಾಕ್ ಇಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ತನಕ. ಇನ್ನು ನಾವು ಸ್ಕಿಲ್ ಲೇಬರ್ಸ್ ಕ್ಯಾಟಗರಿನಾಗೂ ಬರಂಗಿಲ್ಲ, ಜಸ್ಟ್ ಟೆಂತ್ ಪಾಸ್ ಆಗೀವಿ, ನಮ್ಗೇನು ಗೊತ್ತಿಲ್ಲ ಅನ್ನೋರ್ ಇದ್ರೆ ಅಂದ್ರ ನಿಮಗ್ ಮಿನಿಮಮ್ ಅರವತ್ತರಿಂದ ಎಂಬತ್ ಸಾವಿರ ತನಕ ಇಲ್ಲಿ ಸ್ಯಾಲ್ರಿ ಸಿಗ್ತೈತಿ. ಯಾವ ಫೀಲ್ಡ್ ಅಲ್ಲಿ security, drivers, office boy, helper, ಆಮೇಲೆ ಲೇಬರ್ ಕ್ಯಾಟಗರಿಯಲ್ಲಿ ಬರೋರು, ಇವ್ರಿಗೆಲ್ಲ ಮಿನಿಮಮ್ ಸಿಕ್ಸ್ಟಿ ತೌಸಂಡ್ ಇಂದ ಒನ್ ಲ್ಯಾಕ್ ತನಕ ಸ್ಯಾಲ್ರಿ ಇರ್ತೈತಿ. ಇದ್ರಲ್ಲಿ ಇನ್ನೂ ಜಾಸ್ತಿನೂ ಇರ್ತೈತಿ ಕೆಲವ್ರಿಗೆ. ಫಾರ್ ಎಕ್ಸಾಂಪಲ್ ಡ್ರೈವರ್ಸ್ ಸಿಕ್ಸ್ಟಿ ಇಂದ ಏಯ್ಟಿ ತೌಸಂಡ್ ಅಷ್ಟೇ ಹೇಳಿದೆ, ಬಟ್ ಡ್ರೈವರ್ಸ್ ಕೆಲವರು one lakh one lakh twenty thousand two lakhs ತನಕ ಇಲ್ಲಿ ಸ್ಯಾಲ್ರಿನ ಅರ್ನ್ ಮಾಡಕತ್ತಾರ. ಹೆಂಗಂದ್ರ ಡ್ರೈವರ್ಸ್ ಅಲ್ಲಿ ಬರೀ ಟೂ ವೀಲರ್ ಡೆಲಿವರಿ ಬಾಯ್ಸ್ ಅಷ್ಟೇ ಬರಂಗಿಲ್ಲ, ಕಾರ್ ಡ್ರೈವಿಂಗ್ ಬರ್ತೈತಿ, ಬಸ್ ಡ್ರೈವರ್ ಬರ್ತಾರ, ಇನ್ನು ಬೇರೆ ಬೇರೆ ಡ್ರೈವರ್ಸ್ ಎಲ್ಲ ಬರ್ತಾರ. ಇವ್ರಿಗೆಲ್ಲ ಏನಿರ್ತೈತಿ ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಇರ್ತೈತಿ. ಇವ್ರಿಗೆಲ್ಲ depends on licence, depends on ಈಗ ಸೆಕ್ಯೂರಿಟಿ ಜಾಬ್ ಮಾಡತ್ತಾರ ಅವ್ರಿಗೆ ಒಂದು ಕೋರ್ಸ್ ಇರ್ತೈತಿ, ಅದು ಕಂಪ್ಲೀಟ್ ಮಾಡ್ಬೇಕು. ಫೈರ್ ಅಂಡ್ ಸೇಫ್ಟಿಯಲ್ಲಿ ಕೆಲಸ ಮಾಡ್ತಿರ್ತಾರ, ಅಂತವ್ರಿಗೆ ಕೆಲವು ಕೋರ್ಸ್ಗಳು ಇರ್ತಾವ, ಅವು ಕಂಪ್ಲೀಟ್ ಮಾಡಿದ್ರಷ್ಟೇ ಈ ದೊಡ್ಡ ದೊಡ್ಡ ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅವರು. ಸೊ ಇಷ್ಟು ಕಡಿಮೆ ಸ್ಯಾಲ್ರಿನ ಅಂತ ಏನಾದ್ರು ನಿಮಗ ಅನ್ಸಾಕತ್ತಿತ್ತಂದ್ರ ಕಂಪನಿಗಳು ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಂಪನಿಗಳು ಏನ್ ಮಾಡ್ತಾವು, ಆ ಫುಡ್ ಕೊಡ್ತಾವ, ಅಕಾಮಿಡೇಷನ್ ಕೊಡ್ತಾವ. ಇನ್ ಕೆಲವು ಕಂಪನಿಗಳು ಒಂದೇ ಕೊಡ್ತಾವ, ಫುಡ್ ಅರೆ ಕೊಡ್ತಾವ, ಇಲ್ಲ ಅಕಾಮಿಡೇಷನ್ ಕೊಡ್ತಾವ. ಸೊ ಇದನ್ನು ಡಿಪೆಂಡ್ ಆಗ್ತೈತಿ, ಇದ್ರ ಮ್ಯಾಗೆ ಸ್ಯಾಲ್ರಿನೂ ಡಿಪೆಂಡ್ ಆಗ್ತೈತಿ. ಈಗ ಫುಡ್ ಅಕಾಮಿಡೇಷನ್ ಕೊಟ್ಟು ಕೆಲವು ಕಂಪನಿಗಳು ಸ್ಯಾಲ್ರಿ ಕಡಿಮೆ ಕೊಡ್ಬೋದು, ಅಥವಾ ಯಾವ್ದಾದ್ರು ಒಂದು ಸ್ಕಿಪ್ ಮಾಡಿ ಜಾಸ್ತಿನೂ ಕೊಡ್ಬೋದು ಈ ತರ. ಸೊ ಇನ್ ಕೆಲವ್ರು ಅನ್ಬೋದು ಇಷ್ಟು ಸ್ಯಾಲ್ರಿ ನಮ್ಗೆ ಇಂಡಿಯಾದಾಗ ಸಿಗ್ತೈತಿ, ನಾವೇ ಕಲಿಗೆ ಬರೋಣ ಅಂತ ಹೇಳಿ. ನಾನು ಇಷ್ಟೊತ್ತು ಹೇಳಿದ salary just base salary, almost double ಅಂತೂ ಇದ್ದೇ ಇರ್ತೈತಿ India in compare to India. ಯಾವ್ದೇ ಫೀಲ್ಡ್ ತಗೋರಿ, ನಿಮ್ ಸ್ಯಾಲ್ರಿ ಆಲ್ಮೋಸ್ಟ್ ಡಬಲ್ ಅಂತೂ ಇದ್ದೇ ಇರ್ತೈತಿ ಕಂಪೇರ್ ಟು ಇಂಡಿಯಾ. ಸೊ ಇಷ್ಟ ಆಗಿತ್ತು ಸ್ಯಾಲ್ರಿ ಬಗ್ಗೆ. ಇಲ್ಲಿ ಎಕ್ಸ್ಪೋಜರ್ ಜಾಸ್ತಿ ಸಿಗ್ತೈತಿ ನಿಮಗ, ಬೇರೆ ಬೇರೆ ವಿಷಯಗಳು ತಿಳ್ಕೊತೀರಿ, ಫಾಸ್ಟ್ ಆಗಿ ಯಾವ ತರ ಟೆಕ್ನಾಲಜಿ ಚೇಂಜ್ ಆಗತೈತಿ ಅದ್ರ ಬಗ್ಗೆ ತಿಳ್ಕೊತೀರಿ, ಅಪ್ಡೇಟ್ ಆಗ್ತೀರಿ ಫಾಸ್ಟ್ ಫಾಸ್ಟ್ ಆಗಿ. ಬರೇ ಅಪ್ಡೇಟ್ ಆಗುದು ಒನ್ ನೈಂಟಿ ಟೂ ಕಂಟ್ರೀಸ್ ಅವ್ರು ಬರ್ತಾರ, ಸೋಷಿಯಲ್ ಎಕ್ಸ್ಚೇಂಜ್ ಆಕತಿ. ಇಷ್ಟ ಅಷ್ಟೇ ಅಲ್ಲ, ನಿಮ್ ಪರ್ಸನಲ್ ಗ್ರೋತ್ ಆಗ್ತೈತಿ ಇಲ್ಲಿ ಕೆಲಸ ಮಾಡೋದ್ರಿಂದ. ಹಾ, ಮತ್ತೆ ಇಂಡಿಯಾದಾಗ ಕೆಲಸ ಮಾಡೋದ್ರಿಂದ ಪರ್ಸನಲ್ ಗ್ರೋತೇ ಆಗಿಲ್ಲ ನಿಂದ ಅಂತ ಕೇಳ್ಬೇಡ್ರಿ. ನಾನು ಅಲ್ಲಿಂದ ಬಂದೇನಿಲ್ಲ, ರೂಟೇ ನಮ್ದು ಅದು. ಬಟ್ ಇಲ್ಲಿ ಒಂದು ವೈಬೇ ಬೇರೆ ಇರ್ತೈತಿ, ಅಂದ್ರ ಬೇರೆ ಕಂಟ್ರಿ ಅನ್ನೋದು. ಸೊ ಇದಾಯ್ತು ಕಂಪ್ಲೀಟ್ ಸ್ಯಾಲ್ರಿ ಬಗ್ಗೆ. ಇದರಲ್ಲಿ ಇನ್ನೂ ಬಹಳಷ್ಟು ವಿಷಯಗಳು ನಾನು ಹೇಳಿರ್ಲಕ್ಕಿಲ್ಲ ಅಥವಾ ಮಿಸ್ ಮಾಡಿರ್ಬೋದು. ನಿಮಗೆ ಏನಾದ್ರೂ ಪರ್ಟಿಕ್ಯುಲರ್ ಫೀಲ್ಡ್ ಬೇಕಾಗಿತ್ತಂದ್ರೆ ನನ್ನ ಕಮೆಂಟ್ ಮಾಡ್ರಿ, ನಾನು ಸಾ ಆದಷ್ಟು ಬೇಗ ನಿಮಗೆ ರಿಪ್ಲೈ ಮಾಡಕ್ ಟ್ರೈ ಮಾಡ್ತೀನಿ. ಆಮೇಲೆ ಈ ಸ್ಯಾಲ್ರಿ ಅನ್ನೋದು ಇದು ಫಿಕ್ಸ್ ಇವ್ರಿಗೆ ಇಷ್ಟೇ ಅಂತ ಹೇಳಕ್ ಬರಂಗಿಲ್ಲ. ಇದರಲ್ಲಿ ಬಹಳ ಮ್ಯಾಟರ್ ಆಗ್ತಾವ, ಎಕ್ಸ್ಪೀರಿಯನ್ಸ್ ಮ್ಯಾಟರ್ ಆಗ್ತೈತಿ, ನಿಮ್ದು ಸರ್ಟಿಫಿಕೇಟ್ ಮ್ಯಾಟರ್ ಆಗ್ತಾವ, ಆಮೇಲೆ ನೀವು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಏನೇನು ಕೆಲಸ ಮಾಡಿ ಬಂದಿರಿ ಅನ್ನೋದು ಮ್ಯಾಟರ್ ಆಗ್ತೈತಿ. ಸೊ ನಾನು ಹೇಳೋ ಈ ಸ್ಯಾಲ್ರಿ ಮ್ಯಾಗ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗ್ಬೇಡ್ರಿ. ಇದು ಆವರೇಜ್ ಸ್ಯಾಲ್ರಿ ನಿಮಗೆ ಒಂದು ಐಡಿಯಾ ಬರ್ಲಿ ಅನ್ನೋ ಕಾರಣಕ್ಕಾಗಿ ನಾನು ನಿಮಗೆ ಈ ಸ್ಯಾಲ್ರಿ ಬಗ್ಗೆ ಹೇಳೀನಿ.